ಕಲಬುರಗಿಯಲ್ಲಿ ಕೋಲಿ ಕಬ್ಬಲಿಗ ಎಸ್ಟಿ ವಿಷಯಗಳಲ್ಲಿ ವಿನಾಕಾರಣ ಖರ್ಗೆ ಅವರ ಕುಟುಂಬದ ಮೇಲೆ ಜೆಡಿಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟೇಕರ್ ಅವರು ಮಾಡ್ತಿರುವ ಆರೋಪ ಸತ್ಯಕ್ಕೆ ದೂರವಾಗಿದೆ. ಕೋಲಿ ಸಮಾಜದ ಎಸ್ಟಿ ಮಾಡಿಕೊಳ್ತೇವೆ ಅಂತ ಭರವಸೆ ನೀಡಿದ ನಮ್ಮ ಮತಗಳನ್ನು ಪಡೆದಿರುವ ಬಿಜೆಪಿ ಪಕ್ಷದ ಘಟಾನುಘಟಿ ನಾಯಕರು ಹುಲಿ ಸಮಾಜಕ್ಕೆ ಎಸ್ಟಿ ಮಾಡಿಕೊಡ್ತೇವೆ ಎಂದು ಪ್ರಚಾರ ಭಾಷಣ ಮಾಡಿ ನಮ್ಮ ಮತಗಳನ್ನು ಪಡೆದು ಮೋಸ ಮಾಡಿದ್ದಾರೆ. ಲಚ್ಚಪ್ಪ ಜಮಾದಾರ ಈ ಆರೋಪವನ್ನು ಮಾಡ್ತಾ ಇದ್ದು, ಇತರ ಕೋಲಿ ಸಮಾಜದ ಮುಖಂಡರು ಹಾಗೂ ಇನ್ನೂ ಹಲವರು ಈ ಒಂದು ಆರೋಪ ಮಾಡುವಂತಹ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಬಂಧುಗಳೇ, ಇವತ್ತು ಕಲಬುರಗಿ ಜಿಲ್ಲೆಯ ಲೋಕಸಭೆ ಚುನಾವಣೆಯ ಈ ಸಂದರ್ಭದಲ್ಲಿ ಏನು ಕರ್ನಾಟಕ ರಾಜ್ಯದಲ್ಲಿರುವಂತಹ ಕೋಲಿ ಕಬ್ಬಲಿಗ ಜಾತಿಯ ಎಸ್ ಟಿ ಸೇರ್ಪಡೆಯ ವಿಷಯವಾಗಿ ಇವತ್ತು ಕರ್ನಾಟಕ ರಾಜ್ಯದ ರಾಜ್ಯ ಜೆ ಡಿ ಎಸ್ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶಿವಕುಮಾರ್ ನಾಟಿಕರ್ ಅವರು ಮೊನ್ನೆ ಒಂದು ಪತ್ರಿಕಾ ಹೇಳಿಕೆ ಕರೆದು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಇವತ್ತು ಈ ಕೋಲಿ ಸಮಾಜ ಎಸ್ ಟಿ ಸೇರ್ಪಡೆ ವಿಷಯದಲ್ಲಿ ಇಲ್ಲಿವರೆಗೆ ವಿಳಂಬ ಆಗಕ್ಕೆ ಕಾರಣ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೇಳಿಕೆ ನೀಡಿದ್ದಾರೆ. ಈ ಒಂದು ಹೇಳಿಕೆಯನ್ನ ಖಂಡಿಸಿ ಇವತ್ತು ನಾವು ನಿಮ್ಮ ಮುಂದೆ ಬಂದಿದ್ದೇವೆ. ಇವತ್ತು ಏನು ನಮ್ಮನ್ನ ಭರವಸೆ ಕೊಟ್ಟವರು ಬಿಜೆಪಿ ಅವರು, ನಮಗೆ ಮೋಸ ಮಾಡಿದವರು ಬಿಜೆಪಿ ಅವರು. ಅದನ್ನು ಬಿಟ್ಟು ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೇಲೆ ಗೂಬೆ ಕೊಡಿಸೋ ಕೆಲಸ ಆಗ್ಬಾರದು. ಇವತ್ತು ಜೆ ಡಿ ಎಸ್ ನಲ್ಲಿರುವಂತಹ ಶಿವಕುಮಾರ್ ನಾಟಿಕರ್ ಅವರು ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ, ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆಯಲ್ಲಿ ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಕಾರ್ಯ ಸಾಧನೆ, ಇವತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯ ಸಾಧನೆ ಇವತ್ತು ಹಾಡಿ ಹೊಗಳಿ ಕೊಂಡಾಡಿ ಇವತ್ತು ಅನೇಕ ಪ್ರಚಾರ ಭಾಷಣಗಳನ್ನು ಮಾಡಿದ್ದಾರೆ. ಇವತ್ತು ಏನು ಬಿಜೆಪಿಯಲ್ಲಿ ಜೆ ಡಿ ಎಸ್ ಅಲಯನ್ಸ್ ಆದ ತಕ್ಷಣ ಇವರಿಗೆ ಈಗ ನೆನಪಿಗೆ ಬರ್ತಾ ಇದೆ ಖರ್ಗೆ ಅವರು ಹಿಂಗ್ ಮಾಡ್ಯಾರಂತ. ಅಂದ್ರೆ ಇದ್ರ ಉದ್ದೇಶ ಸ್ಪಷ್ಟವಾಗುತ್ತೆ. ಇವತ್ತು ಬಿಜೆಪಿ ಮೋಸ ಮಾಡಿರೋ ಬಿಜೆಪಿ ಇವತ್ತು ನಮ್ಮ ಮತ ಪಡಿಬೇಕಾದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಈ ರಾಜ್ಯದಲ್ಲಿರುವಂತಹ ಮಾಜಿ ಮುಖ್ಯಮಂತ್ರಿಯಾದ ಬಿ ಎಸ್ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಅವರು, ಕಲಬುರಗಿಯ ಲೋಕಸಭೆ ಸದಸ್ಯ ಮೋಸಗಾರ ಉಮೇಶ್ ಜಾಧವ್, ಈ ಸಮಾಜಕ್ಕೆ ಮೋಸ ಮಾಡಿರುವಂತವ್ರು ಇವರು. ಇದನ್ ಬಿಟ್ಟು ಇವತ್ತು ಖರ್ಗೆಯವ್ರ ಕುಟುಂಬದ ಬೆಳೆ ಮಾಡ್ತಾ ಇದ್ದಾರೆ ಅಂದ್ರೆ ಇದನ್ನು ಅವರ ಕುಟುಂಬಕ್ಕೆ ಗುರಿಯಾಗಿಸಿ ಕೊಟ್ಟಿ ಕೊಡಿಸಿರುವಂತಹ ಹೇಳಿಕೆ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ನಮಗೆ ಹತ್ತು ವರ್ಷದಿಂದ ನಮ್ಮ ಫೈಲ್ ಕೇಂದ್ರದಲ್ಲಿದೆ. ಇವತ್ತು ಎರಡ್ ಸಾವಿರ ಹದಿನಾಲ್ಕರಲ್ಲಿ ಕೋಲಿ ಕಬ್ಬಲಿ ಸಮಾಜದ ಎಸ್ ಟಿ ಫೈಲ್ ಅನ್ನ ಸಂಪೂರ್ಣ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿಸಿ ಆ ಫೈಲನ್ನ ಕೇಂದ್ರಕ್ಕೆ ಕಳಿಸಿದ್ದು ಇವತ್ತು ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ನಿರ್ದೇಶನದಂತೆ ಇವತ್ತು ನಮ್ಮ ಎಸ್ ಟಿ ಫೈಲ್ ಕೇಂದ್ರಕ್ಕೆ ಇವತ್ತು ಕಳಿಸಿದ್ದಾರೆ. ಅದಕ್ಕಿಂತ ಮುಂಚೆ ಕೂಡ ಸಿದ್ದರಾಮಯ್ಯನವರು ಕೂಡ ತೊಂಬತ್ತಾರರಲ್ಲಿ ಮತ್ ನಮ್ಮ ಫಸ್ಟ್ ಪ್ರಥಮ ಬಾರಿ ಕಳಿಸಿದ್ದು. ಇವತ್ತು ಏನು ಈ ಸಮಾಜದ ಎಸ್ ಟಿ ಹೋರಾಟದ ಪಿತಾಮಹ ವಿಠಲ್ ಹೇರೂರ್ಜಿ ಅವರು ನಮ್ಮ ಒಂದು ಜಾತಿಯ ಅರ್ಜಿ ಇವತ್ತು ಎಸ್ ಟಿ ಸೇರ್ಪಡೆ ಮಾಡ್ಬೇಕಂತ ಏನು ಹೋರಾಟ ಪ್ರಾರಂಭ ಮಾಡಿದ್ರು, ಆವಾಗ ನಮಗೆ ಎಸ್ ಟಿ ಅನ್ನೋದು ಗೊತ್ತಾಗ್ಯದ. ಅವ್ರು ಏನು ಹೋರಾಟ ಮಾಡಿದಾಗ ಇವತ್ತು ಅವ್ರ ಅರ್ಜಿ ಸಲ್ಲಿಸಿದಾಗ ಈ ಸಮಾಜ ಅಂತ ಹೇಳಿ ಒಂದು ಅರ್ಜಿ ತಯಾರಾಗ್ಯದ. ಅದಕ್ಕಿಂತ ಮುಂಚೆ ನಮ್ಮವ್ರು ಯಾರು ಅರ್ಜಿ ಕೊಟ್ಟಿಲ್ಲ. ಇವತ್ತು ಅರ್ಜಿ ಕೊಟ್ಟಂತ ಸಂದರ್ಭದಲ್ಲಿ ಕೂಡ ಕೆಲವು ಜನ ಇವತ್ತು ಬೆಂಗಳೂರು ಭಾಗದಲ್ಲಿರುವಂತಹ ಗಂಗಾ ಮತಸ್ಥರ ಏನು ಪ್ರಭಾವಕ್ಕೆ ಒಳಗಾಗಿ ಆ ಗಂಗಾ ಮತದ ಅಡಿಯಲ್ಲಿ ಅರ್ಜಿ ತಯಾರು ಮಾಡಿಸ್ಲಿಕ್ಕೆ ಹಚ್ಚಿದ್ರು. ಇವತ್ತು ವಿಠಲ್ ಹೇರೂರು ಆ ಸಂದರ್ಭದಲ್ಲಿ ಪದೇ ಪದೇ ಹೇಳಿದ್ರು, ನೀವು ಗಂಗಾ ಮತದ ಅಡಿಯಲ್ಲಿ ಇವತ್ತು ನೀವು ಅರ್ಜಿ ಸಲ್ಲಿಸಿದ್ರೆ ನಮ್ಗೆ ಎಂದೂ ಎಷ್ಟೇ ಆಗಲ್ಲ, ಅದು ಒಂದು ಜಾತಿ ಇವತ್ತು ಮಂತ ಮಧ್ಯದಲ್ಲಿ ಬಂದಿಂತದ್ದು, ಮಧ್ಯಂತರದಲ್ಲಿ ಬಂದಂತ ಒಂದು ಹೆಸರು. ಇವತ್ತು ಡೈರೆಕ್ಟ್ ಇವತ್ತು ಕೋಲಿ ಕಬ್ಬಲಿಗ ಅಂದ್ರೆ ಹಾರ್ಡ್ ಆಗ್ತದೆ, ಇವತ್ತು ಬೆಸ್ತ ಅಂದ್ರೆ ಹಾರ್ಡ್ ಆಗ್ತದ ಅಂತ ತಿಳ್ಕೊಂಡು ಇವತ್ತು ಮೈಸೂರು ಏನು ಆಡಳಿತದಲ್ಲಿ, ಮೈಸೂರು ಮಹಾರಾಜರ ಒಂದು ಆಡಳಿತದಲ್ಲಿ ಈ ಸಮಾಜಕ್ಕೆ ಒಂದು ಗೌರವಾರ್ಥಕ ಪದವಾಗಿ ಗಂಗಾ ಮತ ಅಂತ ಕರೆದ್ರು. ಎಲ್ಲರನ್ನ ಸೇರಿಸಿ ಕರೆಯುವಂತ ಒಂದು ಪದ ಗೌರವಾರ್ಥಕ್ಕಾಗಿ. ಆ ಒಂದು ಪದದ ಅಡಿಯಲ್ಲಿ ನೀವು ಸೇರಿಸಿದ್ರೆ ಅದಕ್ಕೆ ಯಾವುದೇ ತಳ ಬುಡ ಏನೂ ಇರಲ್ಲ, ಅದಕ್ಕೆ ಯಾವುದೇ ಇತಿಹಾಸ ಇರಲ್ಲ. ಹೀಗಾಗಿ ಎಸ್ ಟಿ ಆಗಲ್ಲಂತೆ ವಿಠಲರು ಅನೇಕ ಬಾರಿ ಸಾವಿರಾರು ಬಾರಿ ಹೇಳಿದ್ದಾರೆ. ಆದ್ರೆ ನಮ್ಮ ಭಾಗದಲ್ಲಿರುವಂತ ಕೆಲವು ನಾಲ್ಕು ನಾಲ್ಕು ನಾಯಕರು ಇವತ್ತು ನಮ್ಮವರೇ ಇವತ್ತು ಗಂಗಾ ಮತನೇ ಅಂತ ಹೇಳ್ತಾರೆ. ಅಲ್ಲಿ ಹೋದ್ರ ಬೆಂಗಳೂರಿಗೆ ಹೋದ್ರ ಗಂಗಾ ಮತ ಜೈ ಅಂತಾರ, ಇಲ್ಲಿ ಬಂದ್ರಪ್ಪ ಅಂದ್ರೆ ಕೋಲಿ ಕಬ್ಬಲಿಗ ಜೈ ಅಂತಾರ. ಇವತ್ತು ಏನು ವಿಠಲ್ ಹೇರು ಖಡಾಖಂಡಿತವಾಗಿ ಹೇಳಿದ್ರು, ಅದಕ್ಕೆ ಇವ್ರು ಬಹಳಷ್ಟು ಜನ ಸಪೋರ್ಟ್ ಮಾಡ್ಲಿಲ್ಲ. ಮತ್ತೆ ಅದೇ ಗಂಗಾಮತದಲ್ಲಿ ಹೋಯ್ತು. ಮೂವತ್ತೇಳು ಪರ್ಯಾಯ ಅರ್ಜಿ ಕೊಟ್ಟವ್ರು ನಾವು, ನಮ್ಮ ಸಮಾಜದವರು ಏನು ಸಂಘದ ಅಡಿಯಿಂದ ಅರ್ಜಿ ಹೋಗ್ಯದ, ಅದು ಮೂವತ್ತೇಳು ಪರ್ಯಾಯ ಪದ ಅಂತಾನೆ ಹೋಗ್ಯದ. ಅದಕ್ಕೆ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು ಮೂವತ್ತೇಳು ಕಳ್ಸ್ಯಾರ ಪದ ಅಂತ ಹೇಳೋದು ತಪ್ಪಿದು. ಅರ್ಜಿ ಕೊಟ್ಟವರು ನಮ್ಮ ಸಂಘದ ಅಡಿಯಲ್ಲೇ. ಇವತ್ತು ಈ ಭಾಗದ ಮುಖಂಡರು ಹೋಗೋದು ಗಂಗಾಮತ ಅಂತೆ ಅಲ್ಲಿ ಹೋಗೋದು, ಇಲ್ಲಿ ಬಂದಾಗ ಮಾತ್ರ ಇವ್ರು ಕಬ್ಬಲಿಗೆ ನೆನಪು ಬರ್ತಾರೆ. ಬೆಂಗಳೂರಿಗೆ ಹೋದ್ರಂದ್ರೆ ಎಲ್ಲರೂ ಗಂಗಾಮತ ಆಗ್ತಾರೆ. ಆದ್ರೆ ನಿಜವಾಗಿ ನಮ್ಗೆ ಎಲ್ಲಿ ಅನ್ಯಾಯ ಆಗತ್ತೆ, ಇವತ್ತು ಅನ್ಯಾಯ ಮಾಡಿದವರು ಬಿಜೆಪಿ ಅವರು. ನೀವು ಕೇವಲ ಖರ್ಗೆ ಅವ್ರ ಮೇಲೆ ಬೆರವು ಮಾಡಿಸಿ ಅವ್ರ ಮೇಲೆ ಗೂಬಿ ಕೂಡಿಸೋದು, ಇವತ್ತು ನೀವೇನು J D S BJP alliance ಆಗ್ಯದ ಹಿಂಗ್ ಮಾತಾಡ್ತೀರ ಸ್ಪಷ್ಟ ಪಡ್ತದೆ. ಇವತ್ತು ಬಿಜೆಪಿ ಅವ್ರು ನಮ್ಮ ಮಾತು ಕೊಟ್ಟರೆ ಅನ್ಯಾಯ ಮಾಡಿರೋದು ನೀವು ಮಾತಾಡ್ಬೇಕಾಗಿತ್ತು, ಮಾತಾಡಿಲ್ಲ. ಯಾಕಂದ್ರೆ J D S BJP alliance ಆಗ್ಯದ. ಇವತ್ತು ನಿಜವಾಗಿ ನಮ್ಮ ಮೋಸ ಮಾಡಿದ್ದು ಇವತ್ತು ಬಿಜೆಪಿ ಪಕ್ಷ. ಕೋಲಿ ಕಬ್ಬಲಿಗ ಸಮಾಜಕ್ಕೆ ಎಸ್ ಟಿ ಮಾಡದೇ ಇರುವಂತದ್ದು ಇವತ್ತು ಬಿಜೆಪಿ ಪಕ್ಷ. ಹೀಗಾಗಿ ನಮ್ಮ ಭಾಗದಲ್ಲಿರುವಂತ ಸಮಾಜದ ನಮ್ಮ ನಾಯಕರು, ನಮ್ಮ ಸಮಾಜ ಜನ ಇವತ್ತು ನಾವೆಲ್ಲರೂ ಏನ್ ಮಾಡ್ಬೇಕಾಗ್ಯದಪ್ಪ ಅಂದ್ರೆ, ಯಾವಾಗ ನಮಗೆ ಎಸ್ ಟಿ ಮಾಡ್ತೀನಿ ಅಂತ ಬಿಜೆಪಿ ಅವರು ಭರವಸೆ ಕೊಟ್ಟು ಭಾಷಣ ಮಾಡಿದ್ರು, ಅವ್ರಿಗೆ ಗೆಲ್ಲಿಸ್ಕೊಟ್ಟಿದ್ದೆವು ಕಳೆದ ಚುನಾವಣೆಯಲ್ಲಿ. ಈಗ ಯಾವಾಗ ಅವ್ರು ನಮ್ಗೆ ಎಸ್ ಟಿ ಮಾಡಿಲ್ಲಪ್ಪ, ಅವ್ರಿಗೆ ಸೋಲ್ಸೋ ಕೆಲಸ ನಮ್ಮ ಸಮಾಜದ ಜನ, ನಮ್ಮ ಸಮಾಜ ಯುವಕರು ಇವತ್ತು ಯಾವುದೇ ಒಂದು ಒತ್ತಡಕ್ಕೆ ಒಳಗಾಗದೆ, ಏನೋ ಇವತ್ತು ಹೆಂಗಾಗ್ಯದಪ್ಪ ಪರಿಸ್ಥಿತಿಯಪ್ಪ ಅಂದ್ರ, ಎಲ್ಲಾ ನಮ್ಮ ತಲೆಯಾಗ ಯುವಕರ ತಲೆಯಾಗ ಹಿಂದೂ ಹಿಂದೂ ಅಂತ ಹೇಳಿ ತಲೆಯಾಗ ಹಾಕಿಬಿಟ್ಟಾರ. ಇವತ್ತು ಹಿಂದೂ ಹಿಂದೂ ತಲೆಯಾಗ ಹಾಕ್ಯಾರ. ನಮ್ಮ ನಮ್ಮ ಹುಡುಗರೆಲ್ಲ ಲೈನ್ ಹಿಡಿತಾರ, ಜೆಂಡಾ ಹಿಡಿತಾರ, ರೋಡ್ ಮ್ಯಾಗ ರೋಡ್ ಬಂದ್ ಮಾಡ್ತಾರ, ತಿರುಗಾಡ್ತಾರ. ಆದ್ರ ಅವಕಾಶಗಳು ಸಿಗೋದ್ ಮಾತ್ರ ಮೇಲ್ವರ್ಗದವರಿಗೆ.
ಬಿಜೆಪಿಯಲ್ಲಿ ಇವತ್ತು ಅವಕಾಶ ಯಾರಿಗೆ ಸಿಕ್ತಪ್ಪ ಅಂದ್ರೆ ಬಿಜೆಪಿ ಯಾರ ಪಕ್ಷ ಆಗ್ಯದಪ್ಪ ಅಂದ್ರೆ ಮೇಲ್ವರ್ಗದವ್ರ ಪಕ್ಷ ಆಗ್ಯದ. ಇವತ್ತು ನಮ್ಮ ಹಿಂದುಳಿದ ವರ್ಗದವ್ರಿಗೆ ಯಾರಿಗೂ ಯಾವುದೇ ಒಂದು ಕೆಲಸ ಆಗಿಲ್ಲ. ನಿಮ್ಮ ನಮ್ಮ ಭಾಗದಲ್ಲಿರುವಂತ ಅನೇಕ ಕೋಲಿ ಸಮಾಜ ಜನ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಮ್ಮ ಕೋಲಿ ಸಮಾಜ ನೆನಪಿನಲ್ಲಿ ಇಡ್ತೇನೆ, ನಿಮ್ಮ ಭರವಸೆ ಈಡೇರಿಸ್ತೇನೆ ಅಂತ ಹೇಳಿದವರು ಇವತ್ತು ಎಸ್ ಟಿ ಮಾಡ್ಲಿಲ್ಲ ಮತ್ತು ಯಾವುದೇ ಒಂದು ಸಿಂಗಲ್ ಯೋಜನೆ ಕೊಟ್ಟಿಲ್ಲ, ಒಂದೇ ಒಂದು ರೂಪಾಯಿ ಕೆಲಸ ಮಾಡಿಲ್ಲ ಇವತ್ತು ಕೋಲಿ ಸಮಾಜಕ್ಕಾಗಿ. ಇವತ್ತು ಏನಾದರೂ ನಮಗೆ ಕಲಬುರಗಿಯಲ್ಲಿ ಕೋಲಿ ಸಮಾಜದ ಒಂದು ಭವನ ಆ ಸಂದರ್ಭದಾಗ ಆ ಕೆ ಕೆ ಆರ್ ಡಿ ಬಿಯಿಂದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಅಧ್ಯಕ್ಷ ಇದ್ದ ಸಂದರ್ಭದಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ನಿರ್ದೇಶನದಂತೆ ನಾಲ್ಕು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲೇ ಒಂದೊಂದು ತಾಲೂಕಿನಲ್ಲಿ ಒಂದೊಂದು ಭವನ, ಸಣ್ಣ ಸಣ್ಣ ಪುಟ್ಟ ಭವನ ಮಾಡ್ಯಾರಪ್ಪ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರದಾಗ ಮಾಡ್ಯಾರ. ಬಿಜೆಪಿ ಅವಧಿಯಲ್ಲಿ ಒಂದೇ ಒಂದು ಭವನ ಮಾಡಿಲ್ಲ, ಒಂದು ಇಟ್ಟಂಗಿ ಕಲ್ಲು ಕೂಡ ಎತ್ತಿಟ್ಟಿಲ್ಲ. ಇವತ್ತು ನಮ್ ಯುವಕರ ತಲೆ ಏನ್ ಹಾಕ್ತಾರಪ್ಪ ಅಂದ್ರೆ ಹಿಂದೂ ಹಿಂದೂ ಅಂತ ಹಾಕ್ತಾ ಇದ್ದಾರೆ. ಹಿಂದೂ ಅಂತ ಹಾಕ್ತಾರ, ನಮ್ಗೆಲ್ಲ ಹಿಂದ್ ಬಿಡ್ತಾರ. ಹಿಂದೂದವರಿಗೆ ಹಿಂದ್ ಹಾಕ್ತಾರ, ತಲೆಗೆ ಏನ್ ಹಾಕ್ತಾರೆ, ಹಿಂದೂ ಅಂತ ಹಾಕ್ತಾರೆ. ಯಾವಾಗ ನಮ್ ಮುಂದೆ ಕರೀತಾರಪ್ಪ ಅಂದ್ರ ಯಾವಾಗ ಅವ್ರಿಗೆ ಅಧಿಕಾರ ಬೇಕು, ಯಾವಾಗ ರೋಡ್ ಮ್ಯಾಗ ಸ್ಟ್ರೈಕ್ ಮಾಡ್ಬೇಕು, ಯಾವಾಗ ರ್ಯಾಲಿ ಮಾಡ್ಬೇಕಾಗ್ಯದ ಪ್ರಧಾನಮಂತ್ರಿ ಹೊಂಟಾನ ಅಂತ ಹೇಳಿ ನಮ್ಮ ಹುಡುಗರು ತಲೆ ಹಾಕಿ ಕರೀತಾರ. ಅವಕಾಶಗಳು ಸಿಕ್ಕಾಗ, ಅಧಿಕಾರ ಬಂದಾಗ ನಮ್ಗೆಲ್ಲ ಹಿಂದ್ ಹಾಕ್ತಾರೆ.